ಎಪ್ಪತ್ತೊಂದನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಎರಡು ಸಾವಿರದ ಇಪ್ಪತ್ನಾಲ್ಕು ನಾಳೆಯಿಂದ ನವೆಂಬರ್ ಇಪ್ಪತ್ತರವರೆಗೆ ನಡೆಯಲಿದ್ದು, ಈ ವರ್ಷ ವಿಕಸಿತ ಭಾರತದ ನಿರ್ಮಾಣದಲ್ಲಿ ಸಹಕಾರಿ ಸಂಸ್ಥೆಗಳ ಪಾತ್ರ ಎಂಬ ಧ್ಯೇಯ ವಾಕ್ಯದೊಂದಿಗೆ ಆ ದೇಶದ ಅಭಿವೃದ್ಧಿಯ ಬಗ್ಗೆ ಚಿಂತನೆಯನ್ನಿಟ್ಟು ಸಹಕಾರಿ ಸಪ್ತಾಹ ಕಾರ್ಯಕ್ರಮ ವೈಭವದಿಂದ ಜರುಗಲಿದ್ದು, ಈ ಬಗ್ಗೆ ಎಂಸಿಎಸ್ ಬ್ಯಾಂಕ್ನ ಅಧ್ಯಕ್ಷರು ಬಾಹುಬಲಿ ಪ್ರಸಾದ್ ಅವರು ಸಂಪೂರ್ಣ ಮಾಹಿತಿಯನ್ನ M D B live YouTube ಚಾನೆಲ್ನೊಂದಿಗೆ ಹಂಚಿಕೊಂಡಿದ್ದು, ಇದರ ಸಂಪೂರ್ಣ ಮಾಹಿತಿಯನ್ನ ನಾವು ತೋರಿಸ್ತೇವೆ ನೋಡಿ.
ಎಪ್ಪತ್ತೊಂದನೇ ಅಖಿಲ ಭಾರತ ಸಪ್ ಸಹಕಾರ ಸಪ್ತಾಹ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನವೆಂಬರ್ ಹದಿನಾಲ್ಕರಿಂದ ಇಪ್ಪತ್ತಾರರವರೆಗೆ ಇಡೀ ದೇಶದಲ್ಲಿ ನಡೆಯಲಿರುವುದು. ಈ ವರ್ಷದ ಸಪ್ತಾಹದ ಧ್ಯೇಯ ವಿಕಸಿತ ಭಾರತ ನಿರ್ಮಾಣದಲ್ಲಿ ಸಹಕಾರ ಸಂಸ್ಥೆಗಳ ಪಾತ್ರ. ಇವತ್ತು ದೇಶದ ಅಭಿವೃದ್ಧಿ ಬಗ್ಗೆ ಸಹಕಾರಿ ಸಂಸ್ಥೆಗಳ ಪಾತ್ರ ಬಹಳ ಪ್ರಾಮುಖ್ಯವಾದದ್ದು. ನಮ್ಮ ದೇಶದ ಜಿ ಡಿ ಪಿಯಲ್ಲಿ ವಿಶೇಷವಾಗಿ ಇಪ್ಪತ್ತು ಪರ್ಸೆಂಟ್ ಕೃಷಿಕರ ಕೊಡುಗೆ ಇರುತ್ತದೆ. ಸಹಕಾರ ಸಂಘಗಳಂದರೆ ಕೃಷಿಕರಿಗೆ ಸಂಬಂಧಪಟ್ಟ ಒಂದು ಸಂಘ. ಕೃಷಿ ಚಟುವಟಿಕೆಗೆ ಅತಿ ಹೆಚ್ಚು ಪ್ರಾಮುಖ್ಯತೆ ಕೊಡುವ, ಅವರಿಗೆ ಸಾಲ ಸೌಲಭ್ಯಗಳನ್ನು ಕೊಡುವಂಥ ಒಂದು ಸಂಸ್ಥೆ. ಇವತ್ತು ವಿಕಸಿತ ಭಾರತ ಅಂದರೆ ಭಾರತದ ಅಭಿವೃದ್ಧಿಯ ಬಗ್ಗೆ ಚಿಂತನೆ ಮಾಡುವಂಥ ವ್ಯವಸ್ಥೆ ಈ ದೇಶದಲ್ಲಿ ಇದೆ. ಇವತ್ತು ಮೇಕ್ ಇನ್ ಇಂಡಿಯಾ ಇರ್ಬೋದು ಅಥವಾ ಆತ್ಮನಿರ್ಭರ ಇರ್ಬೋದು, ಇದೆಲ್ಲ ತಮ್ಮ ಕಾಲಿನಲ್ಲಿ ನಾವು ನಿಲ್ಲುವಂಥ ಒಂದು ದೊಡ್ಡ ಕೊಡುಗೆ ಭಾರತದ ಕೊಡುಗೆ ಆಗಿರ್ತದೆ. ಇವತ್ತು ನಮ್ಮ ದೇಶದಲ್ಲಿ ನಮಗೆ ಬೇಕಾದಷ್ಟು ಇವತ್ತು ಶಸ್ತ್ರಾಸ್ತ್ರಗಳಿವೆ. ಇತ್ತೀಚಿನ ದಿನಗಳಲ್ಲಿ ನಾವು ಅಮೇರಿಕೆಗೆ ಸಹ ಶಸ್ತ್ರಾಸ್ತ್ರಗಳನ್ನು ರಫ್ತು ಮಾಡುತ್ತಿದ್ದೇವೆ. ಇವತ್ತು ನಮ್ಮ ದೇಶದ ಸ್ವದೇಶಿ ನೆಲೆಯಲ್ಲಿ ನಾವು ನಮ್ಮ ವಸ್ತುಗಳನ್ನು ನಾವೇ ತಯಾರಿಸುವಂತಹ ಒಂದು ದೊಡ್ಡ ಸಂಕಲ್ಪ ಭಾರತ ಸರ್ಕಾರದ್ದು. ಇವತ್ತು ಏಳು ದಿವಸದ ಕಾರ್ಯಕ್ರಮದಲ್ಲಿ ಏಳು ಧ್ಯೇಯ ವಾಕ್ಯಗಳು ನಮ್ಮ ಸಹಕಾರ ಸಪ್ತಾಹ ದಿವಸ ಇರುತ್ತದೆ. ಮೊದಲನೇ ದಿವಸ ನಾವು ಸಹಕಾರ ಸಚಿವಾಲಯದ ನೂತನ ಪ್ರಯತ್ನಗಳ ಮೂಲಕ ಸಹಕಾರ ಚಳುವಳಿಗಳನ್ನು ಚಳವಳಿಗಳನ್ನು ಬಲಪಡಿಸುವುದು, ಸಹಕಾರ ಸಂಸ್ಥೆಗಳ ಅನ್ವೇಷಣೆ, ತಾಂತ್ರಿಕತೆ ಮತ್ತು ಉತ್ತಮ ಆಡಳಿತ ಎರಡನೇ ದಿವಸ. ಹಾಗೆ ಮೂರನೇ ದಿವಸ ಉದ್ಯಮಶೀಲತೆ, ಉದ್ಯೋಗ ಮತ್ತು ಕೌಶಲ್ಯಾಭಿವೃದ್ಧಿಯನ್ನು ಉತ್ತೇಜನದಲ್ಲಿ ಸಹಕಾರ ಸಂಸ್ಥೆಗಳ ಪಾತ್ರ. ಹದಿನೇಳು ತಾರೀಕು ಭಾನುವಾರ ನಾಲ್ಕನೇ ದಿವಸ ಸಹಕಾರಿ ಉದ್ಯಮಗಳಲ್ಲಿ ಪರಿವರ್ತನೆ. ಐದನೇ ದಿವಸ ಸಹಕಾರಿ ಸಂಸ್ಥೆಗಳ ನಡುವೆ ಸಹಕಾರವನ್ನು ಬಲಪಡಿಸುವುದು. ಆರನೇ ದಿವಸ ಮಹಿಳೆಯರು, ಯುವಕರು ಮತ್ತು ಅಬಲ ವರ್ಗಗಳಿಗಾಗಿ ಸಹಕಾರ ಸಂಸ್ಥೆಗಳು. ಕಡೆಯ ದಿವಸ ಏಳನೇ ದಿವಸ ಉತ್ತಮ ವಿಶ್ವ ನಿರ್ಮಾಣ ಹಾದಿಗಾಗಿ ಹಾಗೂ ಸುಸ್ಥಿರ ಅಭಿವೃದ್ಧಿ ಗುರಿ ಸಾಧನೆಯಲ್ಲಿ ಸಹಕಾರ ಸಂಸ್ಥೆಗಳ ಪಾತ್ರ.
ನಮ್ಮ ಮೂಡುಬಿದಿರೆ ಕೋಆಪರೇಟಿವ್ ಸರ್ವಿಸ್ ಸೊಸೈಟಿ ಕಳೆದ ಹದಿನೈದು ವರ್ಷಗಳಿಂದ ನಾವು ಅರ್ಥಪೂರ್ಣವಾಗಿ ಸಹಕಾರ ಸಪ್ತಾಹವನ್ನು ನಾವು ಆಚರಿಸ್ತಾ ಬರ್ತಾ ಇದ್ದೇವೆ. ವಿಶೇಷವಾಗಿ ನಾವು ಈ ವರ್ಷ ಕಳೆದ ಹದಿನೈದು ವರ್ಷಗಳಿಂದಲೂ ಸಹ ನಾವು ಸಹಕಾರ ಸಪ್ತಾಹವನ್ನು ವಿಜೃಂಭಣೆಯಿಂದ ಆಚರಿಸುವ ಜೊತೆಯಲ್ಲಿ ಉತ್ತಮ ಸಹಕಾರ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರನ್ನು ಗುರುತಿಸುವಂಥ ಕಾರ್ಯಕ್ರಮ. ಇವತ್ತು ಸಹಕಾರ ಕಲ್ಪವೃಕ್ಷ ಪ್ರಶಸ್ತಿಯನ್ನು ನಾವು ನಮ್ಮ ಬ್ಯಾಂಕಿನ ಮಾಜಿ ಅಧ್ಯಕ್ಷರು ಶ್ರೀ ಎಂ ಗಣೇಶ್ ನಾಯ್ಕರಿಗೆ ಇವತ್ತು ನಾವು ಕೊಡ್ತಾ ನಾವು ಹದಿನಾಲ್ಕನೇ ತಾರೀಕಿಗೆ ನಾವು ಕೊಡಲಿಕ್ಕಿದ್ದೇವೆ. ಅವರು ಸುಮಾರು ಐವತ್ತ ಮೂರು ವರ್ಷಗಳ ಕಾಲ ಬ್ಯಾಂಕಿನ ನಿರ್ದೇಶಕರಾಗಿ, ಉಪಾಧ್ಯಕ್ಷರಾಗಿ, ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುತ್ತಾರೆ. ಅವರ ಸೇವೆಯನ್ನು ಗುರುತಿಸಿ ಕಲ್ಪವೃಕ್ಷ ಪ್ರಶಸ್ತಿಯನ್ನು ನಾವು ಹದಿನಾಲ್ಕನೇ ತಾರೀಕಿಗೆ ಕೊಡಲಿದ್ದೇವೆ. ಹಾಗೆಯೇ ಎರಡನೇ ದಿವಸ ವಿಶೇಷವಾಗಿ ಆ ದಿವಸ ಸಮಗ್ರ ಪ್ರಶಸ್ತಿಯನ್ನು ನಾವು ಸನ್ಮಾನ್ಯ ಶ್ರೀ ನಾರಾಯಣ್ ಪಿ ಎಂ ಅವರಿಗೆ ನಾವು ಕೊಡಲಿಕ್ಕಿದ್ದೇವೆ. ಅವರು ನಿಶ್ಮಿತ ಸಮೂಹ ಸಂಸ್ಥೆಯ ಮಾಲೀಕರು ಹಾಗೂ ಹಲವಾರು ಸಾರ್ವಜನಿಕ ಸಂಘ ಸಂಸ್ಥೆಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿರುವರು. ಆ ಮೊದಲನೇ ದಿವಸ ನಾವು ಉದ್ಘಾಟನೆಗೆ ನಮ್ಮ ಕರ್ನಾಟಕ ಸರ್ಕಾರದ ಮಾಜಿ ಸಚಿವರು, ಮಾಜಿ ಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಎಂ ವೀರಪ್ಪ ಮೊಯ್ಲಿಯವರು ಮುಖ್ಯಮಂತ್ರಿಗಳು ನಮ್ಮ ಕಾರ್ಯಕ್ರಮವನ್ನು ಉದ್ಘಾಟಿಸಲಿಕ್ಕಿದ್ದಾರೆ. ಹಾಗೆಯೇ ಆ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಮ್ಮ ಮಾಜಿ ಸಚಿವರಾದ ಅಭಯಚಂದ್ರ ಜೈನ್ ಇರ್ತಾರೆ, ಚೌಟರ ಮನೆ ಕುಲ್ದೀಪ್ ಎಂ ಅವರು ಆ ಒಂದು ಕಾರ್ಯಕ್ರಮದಲ್ಲಿ ಇದ್ದಾರೆ. ಹಾಗೆಯೇ ನಮ್ಮ D R doctor H S H S H N Ramesh ರವರು ಸಹ ಅದರಲ್ಲಿ ಉಪಸ್ಥಿತರಿರುವರು. ಆ ದಿವಸದ ಆಶೀರ್ವಾಚವನ ಆಶೀರ್ವಚನವನ್ನು ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಪಂಡಿತಾಚಾರ್ಯ ವರಿಯ ಸ್ವಾಮೀಜಿಯವರು ಆಶೀರ್ವಚನ ಮಾಡಲಿಕ್ಕಿದ್ದಾರೆ. ಏಳು ದಿವಸದ ಕಾರ್ಯಕ್ರಮದಲ್ಲಿ ಬೇರೆ ಬೇರೆ ವಿಷಯದಲ್ಲಿ ಜನರಿಗೆ ತಲುಪುವಂಥ ಕಾರ್ಯಕ್ರಮ ನಮ್ಮಲ್ಲಿದೆ. ಇವತ್ತು ಸಹಕಾರ ಮತ್ತು ಸಂಸ್ಕೃತಿ, ಕೃಷಿ ಋಷಿ, ಹಾಗೆ ಸಹಕಾರ ಮತ್ತು ಕಾನೂನು, ಸಹಕಾರ ಮತ್ತು ಜೀವನ ಪದ್ಧತಿ, ಹಾಗೆ ಸಮಾರೋಪ ಸಮಾರಂಭದಲ್ಲಿ ವಿಶೇಷವಾಗಿ ಸಹಕಾರ ಮತ್ತು ರಾಜಧರ್ಮ ಮುಂತಾದ ವಿಷಯದಲ್ಲಿ ನಮ್ಮ ಜ ಹಿರಿಯ ಸಾಹಿತಿಗಳು ಅದರ ಬಗ್ಗೆ ನಮಗೆ ಭಾಷಣ ಮಾಡಲಿಕ್ಕಿದ್ದಾರೆ. ಮೂಡಬಿದಿರೆ ಕೋಆಪರೇಟಿವ್ ಸರ್ವಿಸ್ ಸೊಸೈಟಿ ಸುಮಾರು ನೂರ ಎಂಟು ವರ್ಷಗಳ ಇತಿಹಾಸ ಇರುವ ಬ್ಯಾಂಕ್. ಈ ಬ್ಯಾಂಕ್ ಮೊದಲು ಮೂವತ್ತಾರು ಜನರಿಂದ ಮೂವತ್ತಾರು ರೂಪಾಯಿಯಿಂದ ನೂರ ಮೂವತ್ತಾರು ಜನರಿಂದ ಸ್ಥಾಪಿಸಲ್ಪಟ್ಟ ಬ್ಯಾಂಕು. ಇವತ್ತು ನಮ್ಮ ಬ್ಯಾಂಕಿನ ಸದಸ್ಯತ್ವ ಇವತ್ತು ನೂರ ಮೂವತ್ತಾರರಿಂದ ಸುಮಾರು ಹನ್ನೆರಡು ಸಾವಿರದ ಮುನ್ನೂರ ಹತ್ತಕ್ಕೂ ಹೆಚ್ಚಿ ನಾವು ಸದಸ್ಯತನವನ್ನು ನಾವೀಗ ನಮ್ಮಲ್ಲಿದೆ. ಹತ್ತೊಂಬತ್ತು ಲಕ್ಷದ ಮೂವತ್ತೊಂದು ಸಾವಿರ ಪಾಲು ಬಂಡವಾಳ ಇದೆ. ಹಾಗೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಾವು ಶೇಕಡ ಇಪ್ಪತ್ತೈದು ಪರ್ಸೆಂಟಷ್ಟು ಡಿವಿಡೆಂಟನ್ನು ಕೊಡ್ತಾ ಇದ್ದೇವೆ. ನಮ್ಮ ವ್ಯಾಪ್ತಿ ಮಾರ್ಪಾಡಿ ಮತ್ತು ಪ್ರಾಂತ್ಯ ಗ್ರಾಮ. ನಮ್ಮಲ್ಲಿ ಎಲ್ಲ ಸದಸ್ಯರು ಭಾಳ ಉತ್ತೇಜನ ಕೊಟ್ಟ ಕಾರಣ ಈ ಬ್ಯಾಂಕು ವಿಶೇಷವಾಗಿ ಭಾಳ ಎತ್ತರಕ್ಕೆ ತಲುಪಿದೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತಿದ್ದೇನೆ. ಇವತ್ತು ನಮ್ಮ ಎರಡು ವಿಶೇಷವಾದ ಸ್ಕೀಮ್ಗಳು, ಒಂದು ಕಲ್ಪವೃಕ್ಷ ಆರೋಗ್ಯ ಕಾರ್ಡು, ಇನ್ನೊಂದು ರೈತರ ಪಿಂಚಣಿ ಯೋಜನೆ ಹಾಗೂ ಮಳೆ ಕೈಲು ಯೋಜನೆ. ಈ ಮೂರು ಯೋಜನೆಗಳನ್ನು ನಾವು ಭಾಳ ಉತ್ತಮ ರೀತಿಯಲ್ಲಿ ನಿರ್ವಹಿಸ್ತಾ ಇದ್ದೇವೆ. ಇವತ್ತು ಕಲ್ಪವೃಕ್ಷ ಆರೋಗ್ಯ ಕಾರ್ಡ್ನಲ್ಲಿ ಒಂದು ಸಾವಿರ ರೂಪಾಯಿಯಷ್ಟು ನಾವು ಹಣ ಕಟ್ಟಿದರೆ ಎರಡು ಲಕ್ಷದಷ್ಟು ಶಸ್ತ್ರಚಿಕಿತ್ಸೆಗೆ ನಾವು ಇನ್ಸುರೆನ್ಸ್ ಅಷ್ಟು ಕವರೇಜ್ ಮಾಡ್ತಾ ಇದ್ದೇವೆ. ಸುಮಾರು ಇಷ್ಟರವರೆಗೆ ಸುಮಾರು ಒಂದು ಕೋಟಿ ರೂಪಾಯಿಯಷ್ಟು ನಾವು ಕಲ್ಪವೃಕ್ಷ ಆರೋಗ್ಯ ಕಾರ್ಡ್ನಲ್ಲಿ ಫಲಾನುಭವಿಗಳಿಗೆ ನಾವು ಕೊಟ್ಟಿದ್ದೇವೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತಿದ್ದೇವೆ. ಬಹುಶಃ ಇನ್ ಈ ಒಂದು ವಿಶೇಷ ಸೌಲಭ್ಯ ಇರುವುದು ನಮ್ಮ ಮೂಡಬಿದಿರೆ ಕೋಆಪರೇಟಿವ್ ಸರ್ವಿಸ್ ಸೊಸೈಟಿಯಲ್ಲಿ ಮಾತ್ರ. ಹಾಗೆಯೇ ರೈತರ ಪಿಂಚಣಿ ಯೋಜನೆ ಐವತ್ತೈದು ವರ್ಷಗಳ ನಂತರ ಹನ್ನೆರಡು ಸಾವಿರ ಆಗಿ ಕಟ್ಟಿದರೆ, ಐದು ವರ್ಷದಲ್ಲಿ ಅರವತ್ತು ಸಾವಿರ ರೂಪಾಯಿ ಕಟ್ಟಿದರೆ ಪ್ರತಿ ತಿಂಗಳು ನಾವು ಒಂದೊಂದು ಸಾವಿರ ರೂಪಾಯಿಯಷ್ಟು ಪೆನ್ಷನ್ ಯೋಜನೆಯನ್ನು ನಾವು ರೈತರಿಗೆ ಕೊಡ್ತಾ ಇದ್ದೇವೆ. ಈ ಎಲ್ಲ ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲ ಸದಸ್ಯರು ನಮಗೆ ಸಹಕಾರ ಕೊಟ್ಟ ಕಾರಣ ನಾವು ಭಾಳ ಉತ್ತಮ ರೀತಿಯಲ್ಲಿ ನಡೆಸ್ತಾ ಇದ್ದೇವೆ. ಪ್ರತಿ ದಿವಸ ಸಹ ನಾವು ಸಭೆ ಜೊತೆ ಪ್ರತಿ ಉಪನ್ಯಾಸದ ಜೊತೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಹೀಗೆ ಜನರಿಗೆ ಒಂದು ಸಹಕಾರ ಸಪ್ತಾಹ, ಮೂಡಬಿದಿರೆಯ ಸಹಕಾರ ಸಪ್ತಾಹ ಅಂದರೆ ಭಾಳ ಒಂದು ಹಬ್ಬದ ದಿವಸ. ಇಲ್ಲಿ ಎಲ್ಲರೂ ಬಂದು ಇದನ್ನು ಚಂದ ಕಾಣಿಸಬೇಕಾಗಿ ನಾನು ವಿಶೇಷವಾಗಿ ಕಳಕಳಿಯಿಂದ ಕೇಳ್ತಿದ್ದೇನೆ. ಹಾಗೆ M D B ಲೈ ಅವರು ಭಾಳ ಉತ್ತಮ ರೀತಿಯಲ್ಲಿ ನಮ್ಮನ್ನು ನಮ್ಮ ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಜನರಿಗೆ ಮುಟ್ಟಿಸುವಂಥ ಕೆಲಸ ಮಾಡ್ತಾರೆ. ಅವರಿಗೆ ನಾನು ವಿಶೇಷವಾದ ಧನ್ಯವಾದಗಳನ್ನು ನಾನು ಅರ್ಪಿಸ್ತಾ ಇದ್ದೇನೆ. ಇತ್ತೀಚಿನ ದಿನಗಳಲ್ಲಿ ನಾವು ಅಮೇರಿಕೆಗೆ ಸಹ ಶಸ್ತ್ರಾಸ್ತ್ರಗಳನ್ನು ರಫ್ತು ಮಾಡುತ್ತಿದ್ದೇವೆ.